ಶರಣಾರ್ಥಿ, ಹಾಯ್, ನಮಸ್ಕಾರ. ನಿಮಗೆ ನಾನು ಇವತ್ತೊಂದು ಸಣ್ಣ ಚಿಕ್ಕ ಕಥೆಯನ್ನು ಹೇಳಬೇಕು. ಕತೆ ಅಂದರೆ ಅದು ನಾವು ತಿಳ್ಕೊಳ್ಳುವಂಥ ಒಂದು ಕತೆ, ಮಾಹಿತಿ. ಆ ಕಥೆಯ ಒಂದು ಹೆಸರು ಏನಂತ ಕೇಳಿದ್ರೆ, ಮಾತಾಡೋ ನನ್ನ ಪುಟ್ಟ ರಾಮ, ಮಾತಾಡೋ ನನ್ನ ಪುಟ್ಟ ರಾಮ. ಸುಮ್ಮನೆ ಮೊನ್ನೆ ರಾಮನವಮಿ, ರಾಮನವಮಿ ದಿವಸ ಏನಾಯ್ತಂತ ಕೇಳಿದರೆ, ಕಾಕತಾಳೀಯ ಎಂಬಂತೆ ನಾನು ಬೀದರ್ಗೆ ಹೋಗಬೇಕಿತ್ತು. ಬೀದರ್ಗೆ ಹೋಗುವಾಗ ನಾನು ಬಾಲ್ಕಿಯಿಂದ ಬಸ್ಸನ್ನು ಏರಿದ್ದೆ, ಸೀಟಲ್ಲಿ ಕುಳಿತಿದ್ದೆ. ಬಸ್ಸು ಮುಂದಕ್ಕೆ ಚಲಿಸಬೇಕಾದ್ರೆ ಒಂದು ಊರು ಸಿಗುತ್ತೆ, ಮೆಳಕುಂದ. ಆ ಮೆಳಕುಂದದಲ್ಲಿ ಒಬ್ಬ ಮುತ್ಯ ಏರಿದರು. ಅವರು ಸಹ ನನ್ನ ಪಕ್ಕಕ್ಕೆ ಬಂದು ಕುಳಿತುಕೊಂಡ್ರು. ಮುತ್ಯ ಅಂದರೆ ಅಜ್ಜ, ಅಪ್ಪನ ಹಾಗೆ. ಆ ಮುತ್ಯ ಭಾಳ ನೋಡಲಿಕ್ಕೆ ಒಂದು ರುಮಾಲ್ ಪೇಟ, ರುಮಾಲನ್ನು ಸುತ್ತಿದ್ರು, ಹಳದಿ ರುಮಾಲು, ಕೆಂಪು ಶಾಲುಗಳನ್ನು ಹೆಗಲ ಮೇಲೆ ಹಾಕ್ಕೊಂಡಿದ್ರು. ಅದಾದ ನಂತರ ವಿಭೂತಿಯನ್ನು ಧರಿಸಿದರು. ಆನಂತರ ಮುಖದ ಮೇಲೆ ಅವರ ಹುರಿ ಮೀಸೆ, ಆ ಮುಖದ ಇದರ ತುಂಬ ಹುರಿ ಮೀಸೆ ಎದ್ದು ಕಾಣ್ತಾ ಇತ್ತು, ಮುಖದಲ್ಲಿ ತೇಜಸ್ಸಿತ್ತು. ಕೂತ್ಕೊಂಡಿದ್ರು. ಆವಾಗ ಅವ್ರ ಪಕ್ಕದಲ್ಲಿ ಒಂದು ಬ್ಯಾಗ್ ಇತ್ತು. ಬ್ಯಾಗ್ ಅಂದರೆ ಒಂದು ಸಣ್ಣ ಪೆಟ್ಟಿಗೆ ಆಕಾರದ, ಒಂದು ಹಾರ್ಮೋನಿಯಂ ಪೆಟ್ಟಿಗೆ ಇರುತ್ತಲ್ಲ, ಹಾರ್ಮೋನಿಯಂ ಪೆಟ್ಟಿಗೆ ಆಕಾರದ ಒಂದು ಬ್ಯಾಗ್ ಇತ್ತು. ಆ ಬ್ಯಾಗನ್ನು ಅವರು ಸೈಡಿಗೆ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ರು. ಆ ಬ್ಯಾಗಿನ ಮೇಲೆ ಒಂದು ಕೈಯನ್ನು, ಅವ್ರ ಕೈಯನ್ನು ಇಟ್ಕೊಂಡಿದ್ರು, ಹಿಡ್ಕೊಂಡು. ಆದರೆ ಅವರು ಏನೋ ಗೊಣಗ್ತಾ ಇದ್ದರು, ಬಾಯಲ್ಲಿ ಏನೋ ಮಂತ್ರದ ಟೈಪ್, ಜಪದ ಟೈಪು ಗೊಣಗ್ತಾ ಇದ್ದರು. ನಾನು ಅವರ ಸುದ್ದಿಗೇನು ಹೋಗಿರಲಿಲ್ಲ. ಅವ್ರು ನನಗೆ ಕೇಳಿದರು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್ ಅಂತ. ನಾನು ಬೀದರ್ ಅಂದೆ. ತಾವು ಎಲ್ಲಿ ಹೋಗ್ತಾ ಇದ್ದೀರಿ ಅಂತ ನಾನು ಕೇಳಿದೆ. ಅವರು ಸಹ ಬೀದರ್ ಅಂತ ಅಂದರು. ಆವಾಗ ಮೆಳಕುಂದದಿಂದ ಮುಂದೆ ಬಸ್ಸು ಇನ್ನೇನು ಬೀದರ್ ತಲುಪುವಷ್ಟರಿಗೆ ಆ ಮೈಲೂರು ಅಂತ ಒಂದು ಗ್ರಾಮ ಇದೆ. ಆ ಮೈಲೂರದಲ್ಲಿ ಚೆಕಿಂಗ್ ಇನ್ಸ್ಪೆಕ್ಟರ್ ಬಸ್ಸನ್ನು ಏರಿದರು. ಟಿಕೆಟ್ ಕಂಡಕ್ಟರ್ ಎಲ್ಲರಿಗೂ ಟಿಕೆಟನ್ನು ನೀಡಿದರು. ಚೆಕಿಂಗ್ ಇನ್ಸ್ಪೆಕ್ಟರ್ ಟಿಕೆಟನ್ನು ಚೆಕ್ ಮಾಡ್ಕೋತಾ ಬಂದರು. ರೆಡ್ ಇಂಕ್ನಿಂದ ಎಲ್ಲ ಟಿಕೆಟನ್ನು ಚೆಕ್ ಮಾಡಿದ್ರು. ನಂದು ಟಿಕೆಟನ್ನು ತೆಗೆದುಕೊಂಡ್ರು, ಚೆಕ್ ಮಾಡಿದ್ರು. ಮುತ್ಯಂದು ಟಿಕೆಟ್ ಕೇಳಿದರು. ಮುತ್ಯ ತೋರಿಸಿದ, ಅದನ್ನು ಚೆಕ್ ಮಾಡಿದ್ರು ಅವರು. ಅವರೆಲ್ಲ ಬಸ್ನಲ್ಲಿ ಎಲ್ಲ ಓಕೆ ಇತ್ತು. ಟಿಕೆಟನ್ನು ತೆಗೆದು ಚೆಕ್ ಮಾಡಿಕೊಂಡು ಬಸ್ಸನ್ನು ಅವರು ಚೆಕಿಂಗ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಅವರು ಬಸ್ಸನ್ನು ಇಳಿಯುವ ಪೂರ್ವದಲ್ಲಿ, ಇಳಿಬೇಕು ಇನ್ನೇನು ಒಂದು 2 ನಿಮಿಷದಲ್ಲಿ ಬಸ್ಸನ್ನು ಇಳಿತಾರೆ ಅವರು. ಆ ಇಳಿಯುವಷ್ಟೊತ್ತಿಗೆ ಆ ಮುತ್ಯ ಏನಂತಂದು ಕೇಳಿದರೆ, ಆ ಪೆಟ್ಟಿಗೆ ಮೇಲೆ ಕೈ ಇಟ್ಕೊಂಡು, ನೋಡು ಯಾರು ಬಂದಾರ ನೋಡು, ನಿನ್ನ ಮಾತಾಡ್ಸದೆ ಹಾಗೆ ಹೊಂಟಾರಲ್ವ, ಚೆಕಿಂಗ್ ಇನ್ಸ್ಪೆಕ್ಟರ್ ಬಂದಾರ ಸಾಹೇಬ್ರು, ನಿನ್ನ ಮಾತಾಡ್ಸಿದ್ರೇನು ಅಂತ ಅನ್ಬೇಕೆ. ಇವ ಯಾರಿಗೆ ಹೇಳ್ತಾನಪ್ಪ ಅಂತ ನಾನು ಆಶ್ಚರ್ಯಚಕಿತನಾಗಿ ನೋಡ್ತೇನೆ. ಅವ ಪೆಟ್ಟಿಗೆ ಹತ್ರ ಮಾತಾಡ್ತಾ ಇದ್ದಾನೆ. ಆವಾಗ ಆ ಪೆಟ್ಟಿಗೆಯಿಂದ ಒಂದು ಶಬ್ದ ಬಂತು, ಕ್ವಿಕ್ ಕ್ವಿಕ್ ಅಂತ ಒಂದು ಶಬ್ದ ಬಂತು. ಆವಾಗ ಆ ಶಬ್ದ ಏನಂತ ನೋಡಿದರೆ ಅದು ಗಿಳಿ ಇತ್ತು ಒಳಗಡೆ. ಕ್ವಿಕ್ ಕ್ವಿಕ್ ಗಿಳಿ ಕೂಗ್ತಾ ಇದೆಯಲ್ಲ ಅಂತ ಅವರು ಚೆಕಿಂಗ್ ಇನ್ಸ್ಪೆಕ್ಟ್ರು ಬಸ್ಸನ್ನು ನಿಲ್ಲಿಸ್ರಿ ಅಂತಂದರು ಇಳಿಯುವ ಪೂರ್ವದಲ್ಲಿ. ಮತ್ತೆ ಪುನಃ ರಿಟರ್ನ್ ಬಂದರು. ಯಾರ್ರೀ ಗಿಳಿ ಯಾರು ತಂದಿದ್ದೀರಾ? ಅವ ಮುತ್ತಿನ ಹತ್ರ ಬಂದರು, ಪೆಟ್ಟಿಗೆ ತೆಗೀರಿ ಅಂತ, ಗಿಳಿ ಇದೆ ಅಂತ ಅಂತ ಅವನು. ಆವಾಗ ಕಂಡಕ್ಟರ್ನಿಗೆ ಅವರು ಕೇಳಿದರು, ನೋಡಿಲ್ಲೇನ್ರಿ ನೀವು ಗಿಳಿಯನ್ನು? ಇಲ್ಲ ಸರ್, ನಾನು ನೋಡಿರಲಿಲ್ಲ ಅಂತ ಅಂದ ಕಂಡಕ್ಟರ್. ಆವಾಗ ಹೌದಾ, ಆದರೆ ಕಂಡಕ್ಟರ್ನಿಗೂ ಅದು ಗೊತ್ತಿರಲಿಲ್ಲ. ಅವ್ರು ಹೇಳಿದರು, ಇದಕ್ಕೆ ಫೈನ್ ಆಗ್ತದೆಯಪ್ಪ, ಏ ಮುತ್ಯ ಫೈನ್ ಕೊಡು 500 ರುಪೀಸು, ಟಿಕೆಟ್ ಮಾಡಿದೇನು ಗಿಳಿಗೆ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ, ಟಿಕೆಟ್ ಇಲ್ಲ ರೀ ಸರ್ ಅಂತಂದ ಅವನು. ಹಾಗಾದರೆ ಗಿಳಿಗೆ ಅರ್ಧ ಟಿಕೆಟ್ ಮಾಡಬೇಕು ಯಾವಾಗಲೂ, ಫೈನ್ ಆಗ್ತದೆ ಅಂತ ಆ ಮುತ್ಯನಿಗೆ ಫೈನ್ ಬಿತ್ತು 500 ರುಪೀಸು. ಕಂಡಕ್ಟರ್ನಿಗೆ ಸ್ವಲ್ಪ, ಕಂಡಕ್ಟರ್ನೂ ಸಹ ಚೆಕಿಂಗ್ ಇನ್ಸ್ಪೆಕ್ಟ್ರು ಗದರಿಸಿದರು. ಗದರಿಸಿ ಅವನಿಗೂ ಸಹ, ಕಂಡಕ್ಟರ್ನಿಗೂ ಫೈನ್ ಹಾಕಿದರು. ಆ ಮುತ್ಯನಿಗೂ ಫೈನ್ ಬಿತ್ತು, ಕಂಡಕ್ಟರ್ನಿಗೂ ಫೈನ್ ಬಿತ್ತು. ಸುಮ್ಮನೆ ಇದ್ದರೆ ಆಗ್ತಿತ್ತು, ಆದರೆ ಆ ಮಾತಾಡಿದ್ನಲ್ಲ ಅವನು ಮುತ್ಯ, ಹಾಗಾಗಿ ಅದು ಎಲ್ಲರಿಗೂ ಗೊತ್ತಾಯಿತು. ಆದರೆ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ಏನಂದರೆ ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಸಹ ಒಂದು ಕೋಳಿಯನ್ನು ತೊಗೊಂಡು ಹೋದರೂ ಟಿಕೆಟ್ ಇದೆಯಂತೆ, ಹಾಫ್ ಟಿಕೆಟ್. ಗಿಳಿ ತೊಗೊಂಡೋದ್ರೂ ಹಾಫ್ ಟಿಕೆಟ್ ಇದೆಯಂತೆ. ಆದರೆ ಸರ್ಕಾರ ಮಹಿಳೆಯರಿಗೆ ಫ್ರೀ ಟಿಕೆಟ್ ಮಾಡಿದೆ, ಪ್ರಾಣಿಗಳಿಗೆ ಎಷ್ಟು ಮಜಾ ಅಲ್ವಾ? ಹಾಗಾಗಿ ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ಆವಾಗ ನನಗೆ ನೆನಪಾದದ್ದು ಒಂದು ಫಿಲ್ಮ್ ಇತ್ತಲ್ಲ, ಗಂಧದ ಗುಡಿ, ಗಂಧದ ಗುಡಿ, ಹೌದು ಗಂಧದ ಗುಡಿ. ಅದರಲ್ಲಿ ಕಲ್ಪನಾ ಅವರು ಆ್ಯಕ್ಟಿಂಗ್ ಮಾಡ್ತಾರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾರೆ, ಚಿ ಉದಯಶಂಕರ್ ಅವರ ಹಾಡು, ಪಿ ಸುಶೀಲಾ ಹಾಡಿದ್ದಾರೆ. ಆ ಹಾಡು ನೆನಪಾಯಿತು. ಅರೆ ರೇ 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 ಗಿಳಿ ರಾಮ, ಹೋಯ್ ಪಂಚರಂಗಿ ರಾಮ, ಮಾತಾಡೋ ಮಾತಾಡೋ ನನ್ನ ಪುಟ್ಟ ರಾಮ, ಮಾತಾಡೋ ನನ್ನ ಮುದ್ದು ರಾಮ. ನೋಡಿದ್ರಲ್ಲ, ಆ ಗಿಳಿ ಮಾತಾಡಿ ಆ ಎಂಥ ಹಾಡು ನನಗೆ ನೆನಪಾಯಿತು. ಹಾಗಾಗಿ ನಿಮಗೆ ಇದು ಮಾಹಿತಿ ಇರಲಿ ಅಂತ ನಿಮಗೆ ತಿಳಿಸಿದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣಾರ್ಥಿ. ಮತ್ತೆ ನಿಮ್ಮನ್ನು ಸಿಗ್ತೀನಿ. Thank you. ಅಲ್ಲಿಯವರೆಗೆ ಬಾಯ್ ಬಾಯ್, ಗುಡ್ ನೈಟ್, ಧನ್ಯವಾದ.